ಲಕ್ಷ್ಮೀ, ಲಕ್ಷ್ಮೀ, ಒಂದ್ ಕಪ್ ಚಾ ತೊಂಬ್ರವ.
ತೊಗೊಂಬರ್ತೀನ್ರಿ ಮಾಮ.
ಬಂದನ ರಮೇಶ?
ಬಂದಿಲ್ರಿ ಮಾಮ.
ತೊಂಬರ, ಒಂದ್ ಕಪ್ ಚಾ ತೊಂಬರವ.
ತೆಗೇರಿ ಚಾ ತೋರಿ.
ತರೇವ. ನಿನ್ ಗಂಡ ಬಾಳ ಸುಮಾರವ, ಸೈರ್ಯ ತಿರ್ಗಾಡ್ಲಿಕ್ ನೋಡ್ ಹೋಗ್ಯ ನೋಡ್ಯವ. ಈಗ ಯಾವಾಗ ಬರ್ತಾನೋ ಏನ್ ಸುದ್ದಿ ನೋಡ್ಯವ.
ಹ್ಞೂ ರೀ ಮಾಮ, ಹ್ಞೂ ರೀ.
ಊರೆಲ್ಲ ತಿರ್ಗಾಡ ಬರ್ತಾನೆ ಈಗ. ಕ್ಯಾಟ್ ಸುಮಾರವ, ಕೆಲಸ ಇಲ್ಲ ಬಗ್ಸಿಲ್ಲ, ಸೈರ್ಯ ಸೈರ್ಯ ತಿರ್ಗಾಡ್ತಾನ. ಏ ಮಗ ಬಂದನವ, ಸ್ವಲ್ಪ ಚಾ ಕುಡಿಯವ ಬರಪ್ಪ, ಬರ, ಚಾ ಕುಡಿಯವ. ಮಗ ಬಂದನ, ಚಾ ಕುಡಿಯವ.
ಎಟ್ ಹಾಣದ ಮುದುಕ ಇಡ್ತಾನ ಮಗನಿಗ್ ಬೈದ್ಕಿ ಚಾ ತಗೊಂಡ್ ಬಾ ಅಂತ ನೋಡ್.